Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಗಂಟೆ ಬಂದು ಇವಾಗ ಹನ್ನೊಂದು ಗಂಟೆ ಆಯಿತು. ಶೌರ್ಯನ ಮಲಗಿಸಿದ್ದೀನಿ, ಮತ್ತು ಕೆಲಸ ಎಲ್ಲ ಆಯಿತು ನಂದು. ಹಾಗೆ ಕೆಲಸ ಈಗ ಬೇಗ ಬೇಗ ಆಗ್ತದೆ, ಯಾಕಂದರೆ ಮುಂಚೆ ನಾನು ಒಲೆಯಲ್ಲಿ ಅನ್ನ ಮಾಡ್ತಾಯಿದ್ದೆ ನೋಡಿ, ಇವಾಗ ಒಲೆಯಲ್ಲಿ ಮಾಡುವುದಿಲ್ಲ ನಾನು. ಯಾಕಂದರೆ ಈಗ ಕೊಚ್ಚಕ್ಕಿ ತುಂಬ ಬೇಗ ಬೇಯ್ತದೆ, ಅದಕ್ಕೋಸ್ಕರ ರಾತ್ರಿಯೇ ಅಕ್ಕಿನ ನೆನೆ ಹಾಕಿಬಿಡ್ತೀನಿ. ಒಂದು ಎಂಟು ವಿಸಿಲ್ ತೆಗೆಸ್ಬಿಟ್ರೆ ಚೆನ್ನಾಗಿ ಬೆಂದುಬಿಡುತ್ತೆ. ಇವಾಗ ಆಗಿದೆ, ಅದನ್ನು ಪ್ರೆಷರ್ ತೆಗೆದು ಮತ್ತೆ ಇದು ಬರುತ್ತೆ ನೋಡಿ, ಹೊಟ್ಟೆ ಪಾತ್ರೆ ಬರ್ತದೆ ನೋಡಿ, ಅದಕ್ಕೆ ಬಸಿಬೇಕು. ಇವಾಗ ಮಾಡಬೇಕು ಆ ಕೆಲಸ. ಹಾಗೆ ಸಾರು ಬಂದು ನಿನ್ನೆ ನಿನ್ನೆನೂ ಮೊನ್ನೆ ನೈಟ್ ಮೀನು ಸಾರು ಮಾಡಿತ್ತು ನೋಡಿ, ಅದೇ ಉಂಟು. ಮತ್ತು ಮೊಟ್ಟೆ ಏನಾದರೂ ಬೇಯಿಸ್ಕೊಂಡ್ರೆ ಆಯ್ತು ಅಂತ, ಮತ್ತು ಸಂಜೆ ಏನಾದರೂ ಮಾಡಿದರೆ ಆಯ್ತು. ಈಗ ಮಧ್ಯಾಹ್ನಕ್ಕೂ ಊಟಕ್ಕೆ ಸಾಕು. ಹಾಗೆ ಇವತ್ತು ನೀವು ನೋಡ್ಬೋದು, ಸ್ವಲ್ಪ ಬಿಸಿಲು ಉಂಟು, ತುಂಬ ದಿನ ಆದಮೇಲೆ ಬಿಸಿಲು ನೋಡ್ತಾ ಇತ್ತು ನೋಡಿ. ನಿಮ್ಮ ಕಡೆ ಹೇಗುಂಟಂತ ಹೇಳಿ ಆಯಿತಾ. ಬಿಡದೆ ಮಳೆಯಿಂದ ಬರೀ ಬೇಜಾರು ಬಂದು ಹೋಯ್ತು. ಇವಾಗ ಬಿಸಿಲು ನೋಡಿ ಏನೋ ಒಂಥರ ಖುಷಿ ಆಗ್ತಾ ಉಂಟು, ಇಲ್ಲಾಂದರೆ ಚಿರಿ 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 ಮಳೆ, ಬರೀ ಬೇಜಾರು. ಇವತ್ತೇನೋ ಒಂಥರ ಸ್ಪೆಷಲ್ ಥರ ಅನಿಸ್ತಾ ಉಂಟು. ಇಲ್ಲೊಂದು ಪಿಂಪಲ್ಸ್ ಆಯ್ತು ನೋಡಿ. ನನಗೊಂದು ಅಭ್ಯಾಸ ಉಂಟು, ಪಿಂಪಲ್ಸ್ ಆದರೆ ಹೀಗೆ ತೆಗಿತೀನಿ ನಾನು. ತೆಗೆದ್ರೆ ಕೈಯುಗುರು ಅಚ್ಚು ಬೀಳುತ್ತೆ ಅಂತ ಹೇಳ್ತಾರೆ, ಅಂದರೆ ಗುರುತು ಬೀಳ್ತದೆ ಅಂತ ಹೇಳ್ತಾರೆ. ಅದ್ರದ್ದು ತೆಗೆದು ಅದ್ರದ್ದು ಬೀಜ ಬರ್ತದೆ, ವೈಟ್ ಬೀಜ, ಅದು ಬಂದರೆ ನೀಟಾಗಿ ಕ್ಲೀನಾಗಿ ಹೋಗ್ತದೆ, ಅದು ಅದ್ರ ಕಲೆ ಏನು ಉಳುವುದಿಲ್ಲ. ಬರೀ ಸುಮ್ಮನೆ ಹೀಗೆ ಮಾಡಿಬಿಟ್ಟು ಹಾಗೆ ಬಿಟ್ಟರೆ ಅಲ್ಲೇ ಮಾರ್ಕ್ ಉಳಿತದೆ. ನಾನು ನನಗೆ ಪಿಂಪಲ್ಸ್ ಆದರೆ ನಾನು ಕೈಯಲ್ಲೇ ತೆಗೆದು ಅದ್ರ ಬೀಜ ತೆಗೆದ್ಬಿಡ್ತೀನಿ. ಆ ಬೀಜ ಉಳು ಉಳುಕ್ ಬಿಡೋದಿಲ್ಲ, ಬೀಜ ತೆಗೆದು ಅದರ ಸ್ವಲ್ಪ ಬ್ಲಡ್ ಬಂದರೆ ಸರಿ ಆಗ್ತದೆ. ಇಲ್ಲ ಹಾಗೆ ಬಿಟ್ಟರೆ ಅಲ್ಲಿ ಕಪ್ಪು ಚುಕ್ಕೆ ಬೀಳ್ತದೆ, ಪಿಂಪಲ್ಸ್ ಹಾಗೆ ಬಿಟ್ಟರೆ ಕಪ್ಪು ಚುಕ್ಕೆ ಬೀಳ್ತದೆ. ಇಲ್ಲ ಅಂದರೆ ಕೈಯುಗುರು ತೆಗೆದ್ರೆ ಕಲೆ ಬೀಳ್ತದೆ. ನನ್ನ ಮುಖದಲ್ಲಿ ಕಲೆ ಇಲ್ಲ ನೋಡಿ, ಇದು ಇವತ್ತು ಆಗಿರೋದು, ತೆಗೆದಿದ್ದೀನಿ ನೋಡಿ. ಇನ್ನೊಂದೆರಡು ದಿನದಲ್ಲಿ ಇದು ಕೂಡ ಇರುವುದಿಲ್ಲ, ಹೀಗಿರ್ತದೆ ನೋಡಿ. ಇದು ಮತ್ತು ಇದು ಇವತ್ತು ತೆಗೆದಿರೋದು. ಬೀಜ ತೆಗೆದು ಬಿಡ್ತೀನಿ ಅದಕ್ಕೋಸ್ಕರ. ಇನ್ನು ಅನ್ನನ ಬಸಿಬೇಕು, ಬನ್ನಿ ಹೋಗುವ. ಅನ್ನ ಪ್ರೆಷರ್ ಹೋಗಿದೆ ಇರಬೇಕು, ಹೋಗಿದೆ ನೋಡಿ. ಬೇಗ ಪ್ರೆಷರ್ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿ. ನೀರು ಜಾಸ್ತಿ ಹಾಕಬೇಕು ಕೊಚ್ಚಕ್ಕಿ ಅನ್ನಕ್ಕೆ. ಈ ರೀತಿ ಆಗಿದೆ ನೋಡಿ. ನೋಡಿ ಅನ್ನ ಪರ್ಫೆಕ್ಟಾಗಿ ಬೆಂದಿದೆ. ಇನ್ನು ಇದನ್ನು ಬಸಿಬೇಕು, ಹಾಗೆ ಬಿಟ್ಟರೆ ಗಂಜಿ ಆಗ್ತದೆ, ಬೇಗ ಇದನ್ನು ಬಸಿಬೇಕು. ಹೊಟ್ಟೆ ಪಾತ್ರೆ ಅಂದರೆ ಇದೆ ನೋಡಿ, ಬಸಿಯೋ ಪಾತ್ರೆ, ಇದಕ್ಕೆ ಇನ್ನು ಬಸಿಬೇಕು. ಅನ್ನನೆಲ್ಲ ಬಸಿದಿದ್ದೀನಿ ನೋಡಿ, ಚೆನ್ನಾಗಿ ಬೆಂದಿತ್ತು. ಅಡಿಗಡೆ ಅದೇ ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ, ಯಾಕಂದರೆ ಅದರದ್ದು ಗಂಜಿ ಎಲ್ಲ ಇಳಿಬೇಕಲ್ಲ. ಇನ್ನು ಇದನ್ನು ಮುಚ್ಚಿಟ್ಬಿಟ್ಟು. ಇವತ್ತು ಪಪ್ಪಾಯ ಹಣ್ಣಾಗಿತ್ತು, ತುಂಬ ದಿನ ಆಗಿತ್ತು ಪಪ್ಪಾಯ ತಿಂದೆ, ಇವತ್ತು ತಿನ್ನುವ. ಎರಡಾಗಿತ್ತಾಗಿತ್ತು, ಒಂದು ಹಕ್ಕಿ ತಿಂದಿತ್ತು ಸ್ವಲ್ಪ, ಅದಕ್ಕೋಸ್ಕರ ಹಕ್ಕಿನೇ ತಿನ್ನಲಿ ಅಂತ ಬಿಟ್ಟೆ.
ಜಾಸ್ತಿ ಹಣ್ಣಾಗ್ಬಿಟ್ರೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ. ಇದು ನೋಡಿ, ಮೀಡಿಯಮ್ ಆಗಿರಬೇಕು, ಆವಾಗ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ತುಂಬ ಹಣ್ಣಾಗ್ಬಿಟ್ರೆ ಚೆನ್ನಾಗೇ ಇರೋದಿಲ್ಲ. ಪಪ್ಪಳೆ ಹಣ್ಣು ಯಾರಿಗೆಲ್ಲ ಇಷ್ಟ ಅಂತ ನನಗೆ ಹೇಳಿ ಆಯಿತಾ. ಪಪ್ಪಳೆ ಹಣ್ಣು ತಿನ್ನಬೇಕು, ಸ್ಕಿನ್ನಿಗೂ ಒಳ್ಳೆಯದು, ಮತ್ತು ಶುಗರೆಲ್ಲ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಮ್ಮದು ಈ ಪಪ್ಪಳೆ ಹಣ್ಣು ಆಯ್ತು ನೋಡಿ. ಈ ಮರದ ಹಣ್ಣು ತುಂಬಾ ಸ್ವೀಟ್ ಉಂಟು. ಹಾಗೆ ಇನ್ನೊಂದೆರಡು ಮರ ಉಂಟು, ಅದಷ್ಟು ಚೆನ್ನಾಗಿಲ್ಲ, ಇದು ಚೆನ್ನಾಗುಂಟು. ಇದನ್ನು ತಿಂದ್ಬಿಟ್ಟು ನಿಮ್ಮ ಜೊತೆ ಆಮೇಲೆ ಮತ್ತೆ ಮಾತಾಡಲಿಕ್ಕೆ ಸಿಗ್ತೀನಿ. ಹಾಗೆ ನಿಮ್ಮ ಜೊತೆ ಒಂದೆರಡು ಸೀರೆನ ತೋರಿಸ್ಲಿಕ್ಕೆ ಉಂಟು. ನಮ್ಮ ಅಮ್ಮಂಗೆ ಬಾಣಂತನಕ್ಕೆ ಬಂದಿರೋ ಸೀರೆ ತೋರಿಸ್ತೀನಿ ನೋಡಿ. ಫಸ್ಟ್ ಬಂದು ಈ ಸೀರೆ, ಈ ಸೀರೆ ನೋಡಿ ಫಸ್ಟ್ ಬಂದಿರೋದು. ಬಿಡಿಸೋದಿಲ್ಲ, ಯಾಕಂದರೆ ನೀಟಾಗಿ ಫೋಲ್ಡ್ ಇತ್ತಲ್ಲ, ಅದಕ್ಕೆ ಬಿಡಿಸೋದಿಲ್ಲ. ಈ ಸೀರೆ ಬಂದದ್ದು. ಆಲ್ಮೋಸ್ಟ್ ನನ್ನಮ್ಮ ಬಾಣಂತನ ಮಾಡೋದಲ್ಲ, ಹಾಗಾಗಿ ನಮಗೆ ಸೀರೆ ಎಲ್ಲ ತುಂಬ ಜಾಸ್ತಿನೇ ಸಿಗ್ತದೆ. ಲಾಸ್ಟ್ ಬಿಡು ಟೈಮಲ್ಲಿ ಎಲ್ಲರೂ ಒಂದೊಂದು ಸೀರೆ ಕೊಡ್ತಾರಲ್ಲ, ಇದೊಂದು ಸೀರೆ. ಇದನ್ನು ನಾನು ಇಟ್ಕೊಂಡಿಲ್ಲ, ಯಾಕಂದರೆ ಸೇಮ್ ಸೀರೆ ಸೇಮ್ ಕಲರ್ ನನ್ನ ಹತ್ರ ಉಂಟು, ಹಾಗಾಗಿ ಇದನ್ನು ನಾನು ಇಟ್ಕೊಳ್ಳಿಲ್ಲ. ಬೇಕು ಅಂದರೆ ಅಕ್ಕ ಇದನ್ನು ಸ್ಟಿಚ್ ಮಾಡ್ಕೊಳ್ತಾಳೆ, ಇಲ್ಲಾಂದರೆ ಗಿಫ್ಟಿಗೆ ಏನಕ್ಕಾದರೂ ಕೊಡಲಿಕ್ಕೆ ಆಗ್ತದಲ್ಲ, ಅದಕ್ಕೋಸ್ಕರ. ತುಂಬ ಚೆನ್ನಾಗುಂಟು ನೋಡಿ ನಮ್ಮ ಅಕ್ಕಂಗಿದು. ಎಲ್ಲ ಸೀರೆನ ಆಲ್ಮೋಸ್ಟ್ ನಾನೇ ಇಟ್ಕೊಳ್ತೀನಿ. ಎರಡು ಸೀರೆ ಬಂದಿತ್ತು, ಎರಡು ನಮ್ಮ ಅಕ್ಕಂಗೆ ಸೇಮ್ ಸೀರೆ ಅಂದೆ ನೋಡಿ. ಇದು ತಂದಿದ್ದೀನಿ, ತೋರಿಸ್ತೀನಿ ನೋಡಿ. ನೋಡಿ ಇದೇ ಸೀರೆ, ಅದು ಸೇಮ್ ಪಿಂಕ್ ಇದೆ ನೋಡಿ, ಇಲ್ಲೂ ಪಿಂಕ್ ಉಂಟು, ಸೇಮ್ ಸೀರೆ. ಇದು ಸುಮಾರೊಂದು ಐದು ವರ್ಷ ಆಯ್ತಿರ್ಬೇಕು ಈ ಸೀರೆಗೆ. ಇದು ಬಂದು ನಮ್ಮ ಅಕ್ಕನೇ ನನಗೆ ಕೊಟ್ಟಿರೋದು. ಈ ರೀತಿ ಸೀರೆ ನೋಡಿ, ಈ ಥರದ್ದು ಎರಡು ಕೊಟ್ಟಿದ್ದಾಳೆ. ಒಂದು ನೀಲಿ ಕಲರ್, ಅದು ನಾನು ಅಮ್ಮಂಗೆ ಕೊಟ್ಟೆ. ಇದು ಕೂಡ ಅಮ್ಮಂಗೆ ಕೊಟ್ಟಿದ್ದೀನಿ, ಬ್ಲೌಸೆಲ್ಲ ಹೊಲ್ಗಿದ್ದೀನಿ, ಅಲ್ಲೇ ಉಂಟು. ಹಾಗೆ ಎರಡು ಸೀರೆ ಅಮ್ಮನ ಕೊಟ್ಟಿದ್ದೀನಿ. ಇದೇನೆಂದರೆ ಒಂದು ಥ್ರೆಡ್ ಏನಾದರೂ ಒಂದು ಸ್ವಲ್ಪ ಏನಾದರೂ ಬಳೆ ಹೀಗೆ ಸಿಕ್ಕಿದರೆ ಅಲ್ಲೇ ಹೀಗೆ ಆಗಿಬಿಡ್ತದೆ, ಅದಕ್ಕೋಸ್ಕರ ಈ ಸೀರೆ ನನಗೆ ಬೇಡ. ಫಸ್ಟ್ ಸೀರೆ ತೋರಿಸಿದೆ ನೋಡಿ, ಅದು ನಮ್ಮ ಅಕ್ಕನಿಗೆ. ಸೆಕೆಂಡ್ ಸೀರೆ ಮೊನ್ನೆ ತಗೊಂಡು ಬಂದಿದ್ದು. ಈ ಸೀರೆ ನನಗೂ ಇಷ್ಟ ಆಯ್ತು, ಆದರೂ ಬೇಡ, ಅಕ್ಕನಿಗೆ ಇರಲಿ ಅಂತ. ಎಲ್ಲ ಸೀರೆ ನಾನೇ ಇಟ್ಕೊಳ್ಳಿಕ್ಕೆ ಬೇಡ ಅಂತ, ಅಕ್ಕನೂ ಸ್ವಲ್ಪ ಉಟ್ಕೊಳ್ಳಿ ಅಂತ. ಇದು ನೋಡಿ, ಇದು ರೆಡ್ ಅಲ್ಲ, ಒಂದು ಸ್ವಲ್ಪ ಮೆರೂನ್ ಟೈಪಲ್ಲಿ ಬರ್ತದೆ ಆಯಿತಾ. ಕೆಳಗಡೆ ಸ್ವಲ್ಪ ಎಂತಂತಾರೆ ಇದನ್ನು, ನೀಲಿ ಕಲರಾ ಪರ್ಪಲ್ ಕಲರಾ ಯಾವುದೋ ಒಂದು ಕಲರ್ ಈ ರೀತಿ ಉಂಟು ನೋಡಿ. ಈ ಸೀರೆ ತುಂಬ ಚೆನ್ನಾಗುಂಟು.
ಹೀಗೆ ಉಂಟು ನೋಡಿ. ನೀವು ಹೇಳಿ, ಇವೆರಡು ಸೀರೆಯಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ ಆಯಿತಾ. ಈ ಸೀರೆನೂ ನಮ್ಮ ಅಕ್ಕನಿಗೆ. ನನ್ನ ಹತ್ರ ಸಿಕ್ಕಾಪಟ್ಟನೆ ಸೀರೆ ಐತೆ. ಸೀರೆ ಉಡೋದು ಕಮ್ಮಿ ನಾನು, ಆದರೆ ಆಸೆ ಹುಡುಗಿಯರಿಗೆ ಹಾಗೆ ಅಲ್ಲ, ಬಟ್ಟೆ ಮೇಲೆ ಸೀರೆ ಮೇಲೆ ಆಸೆ ಇರ್ತದಲ್ಲ. ನನಗೂ ಸಿಕ್ಕಾಪಟ್ಟನೆ ಆಸೆ ಜಾಸ್ತಿ. ಅಂದರೆ ನನಗೆ ಗೋಲ್ಡ್ ಮೇಲೆಲ್ಲ ಆಸೆ ಇಲ್ಲ, ಈ ರೀತಿ ಸೀರೆ ಬಟ್ಟೆ ಮೇಲೆಲ್ಲ ಆಸೆ ಜಾಸ್ತಿ. ನೋಡಿದ್ರಲ್ಲ ಸೀರೆ ಹೇಗುಂಟು, ಹೇಗನ್ನಿಸ್ತು, ಇವೆರಡು ಸೀರೆಯಲ್ಲಿ ನಿಮಗೇನು ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ನಾನು ನಿಮ್ಮ ಜೊತೆ ಮೊನ್ನೆ ಶೇರ್ ಮಾಡಿದೆ ನೋಡಿ, ಭಾರತಿ ಅಕ್ಕ ನನಗೆ ಬಟ್ಟೆ ಕೊಟ್ಟಿದ್ರಂತ. ಮೊನ್ನೆ ಬಂದಿದ್ರು, ಆವಾಗಲೂ ಕೂಡ ನನಗೊಂದು ಜೊತೆ ಬಟ್ಟೆ ಮತ್ತು ಬ್ಯಾಗ್ ತಂದಿದ್ರು. ನಂಗೆ ತುಂಬ ಇಷ್ಟ ಆಯ್ತು ಈ ಬಟ್ಟೆ. ಭಾರತಿ ಅಕ್ಕ ಹೇಳಿದ್ರು ವ್ಲಾಗ್ನಲ್ಲೆಲ್ಲ ಏನು ಹೇಳೋದು ಬೇಡ ಅಂತ, ಅದೆಲ್ಲ ನನಗೆ ಇಷ್ಟ ಆಗೋದಿಲ್ಲ ಬೇಡ ಅಂತ ಹೇಳಿದ್ರು. ನಾನು ಇದನ್ನು ಶೋ ಮಾ ಶೋ ಅಪ್ ಮಾಡ್ಕೊಳ್ಬೇಕಂತ ನಾನು ಹೇಳುವುದಲ್ಲ ಇದು. ಅಂದರೆ ಅವ್ರು ನೋಡಿ ನನಗೆ ಮತ್ತೆ ಮತ್ತೆ ಕೊಡಲಿ ಅನ್ನೋ ಭಾವನೆಯಿಂದನೂ ನಾನು ಹೇಳುವುದಲ್ಲ, ಏನೋ ಒಂಥರ ಕೊಡ್ತಾರಲ್ಲ ಅನ್ನೋ ಪ್ರೀತಿಯಿಂದ ನಾನು ನಿಮಗೆ ತೋರಿಸ್ಕೊಳ್ಳೋದಷ್ಟೇ. ತೋರಿಸಿದರೆ ನನಗೆ ಒಂಥರ ಮನಸ್ಸಿಗೆ ಖುಷಿ ಆಗ್ತದೆ. ನೀವು ಕೂಡ ನನ್ನ ಫ್ಯಾಮಿಲಿ ಎಲ್ಲ ನಿಮಗೂ ಕೂಡ ಗೊತ್ತಾಗಲಿ ಅನ್ನೋ ಕಾರಣದಿಂದ ನಾನು ತೋರಿಸೋದಷ್ಟೇ. ಇನ್ನು ತೋರಿಸ್ತೀನಿ ಬನ್ನಿ. ಫಸ್ಟ್ ಈ ಬ್ಯಾಗ್ ನೋಡಿ. ಈ ಬ್ಯಾಗ್ ನನಗೆ ತಂದಿದ್ದಾರೆ ಭಾರತಿ ಅಕ್ಕ. ಇದು ಒಂದು ಯೆಲ್ಲೋ ಮತ್ತು ಗೋಲ್ಡ್ ಕಲರಲ್ಲಿ ಉಂಟು. ಈ ರೀತಿ ಬ್ಯಾಗೆಲ್ಲ ನಾನು ಯಾವತ್ತೂ ಹಾಕಿರಲಿಲ್ಲ. ಸೈಡ್ ಬ್ಯಾಗಲ್ಲಿ ಹಾಕಿರ್ತೀನಿ, ನಾರ್ಮಲ್ ಬರ್ತದೆ ನೋಡಿ, ಆ ಬ್ಯಾಗೆಲ್ಲ ಉಂಟು ನನ್ನ ಹತ್ರ. ಆದರೆ ಈ ರೀತಿ ಬ್ಯಾಗ್ ನಾನು ಈಗಲೂ ಹಾಕಿರಲಿಲ್ಲ. ಇದು ಈ ಥರ ಓಪನ್ ಮಾಡೋದು ಹೀಗೆ ಉಂಟು ನೋಡಿ, ಒಳಗಡೆ ಈ ರೀತಿ ಉಂಟು. ಮತ್ತು ಈ ಕಡೆ ಹೀಗೆ ಎಳೆದ್ರೆ ಆಯಿತು, ಈ ರೀತಿ ಬರ್ತದೆ ನೋಡಿ. ತುಂಬ ಚೆನ್ನಾಗಿತ್ತು. Thanks Bharati ಅಕ್ಕ. ಹಾಗೆ ಬರಬೇಕಾದ್ರೆ ಒಂದು ಡ್ರೆಸ್ಸು ಕೂಡ ತಂದಿದ್ರಂದೆ ನೋಡಿ. ಈ ಡ್ರೆಸ್ ನಂಗೆ ತುಂಬಾ ಇಷ್ಟ ಆಯಿತು. ನನಗೆ ಸ್ವಲ್ಪ ಮುಂಚೆಲ್ಲ ಜಾಸ್ತಿ ನಾನು ಟೀ ಶರ್ಟು ಜೀನ್ಸ್ ಹಾಕ್ತಾ ಇದ್ದೆ. ಇವಾಗ ನನಗೆ ಅದ್ರ ಮೇಲೆಲ್ಲ ಇಂಟ್ರೆಸ್ಟೇ ಇಲ್ಲ. ನನಗೆ ಜೀನ್ಸ್ ಹಾಕ್ತೀನಿ, ಟೀ ಶರ್ಟು ಹಾಕ್ತೀನಿ, ಅಪರೂಪಕ್ಕೆ ಹಾಕ್ತೀನಿ. ಎಲ್ಲರೂ ಜಾತ್ರೆ ಇದ್ದರೆ, ಎಲ್ಲರೂ ಬೈಕಲ್ಲಿ ಹೋಗೋದಿದ್ರೆ ಮಾತ್ರ ಹಾಕ್ತೀನಿ, ಇಲ್ಲಾಂದರೆ ಇಲ್ಲ. ಅಷ್ಟು ಇಂಟ್ರೆಸ್ಟ್ ಇಲ್ಲ. ಜೀನ್ಸ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ. ಯಾಕಂದರೆ ಲಾಂಗ್ ಟಾಪಿಗೆಲ್ಲ ಜೀನ್ಸ್ ಹಾಕಿದರೆ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೆಗ್ಗಿನ್ಸ್ಗಿಂತ ಜೀನ್ಸ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಮತ್ತು ನನಗೆ ಇವಾಗೆಲ್ಲ ಸ್ವಲ್ಪ ಅಂಬ್ರೆಲಾ ಡ್ರೆಸ್ ಬರ್ತದೆ ನೋಡಿ, ಫುಲ್ ಆ ರೀತಿ ಡ್ರೆಸ್ ಮೇಲೆ ಸ್ವಲ್ಪ ಇಷ್ಟ ಜಾಸ್ತಿ ಆಯ್ತು. ಕಟ್ಟು ಮುಂಚೆಲ್ಲ ಕಟ್ಟು ಜಾಸ್ತಿ ಆಗ್ತಿದ್ದೆ, ಇವಾಗ ಕಟ್ಟಿಗಿಂತ ಅಂಬ್ರೆಲಾ ಡ್ರೆಸ್ ನನಗೆ ತುಂಬ ಇಷ್ಟ ಆಗ್ತಾ ಉಂಟು. ಸೊ ಅವರು ಕೂಡ ನಂಗೆ ಅಂಬ್ರೆಲಾ ಡ್ರೆಸ್ಸನ್ನೇ ತಂದಿದ್ದಾರೆ. ನನಗೆ ಅಂಬ್ರೆಲಾ ಡ್ರೆಸ್ಸೇ ತಂದಿದ್ದಾರೆ, ತೋರಿಸ್ತೀನಿ ನೋಡಿ.
ಈ ರೀತಿ ಉಂಟು ನೋಡಿ. ಇದು ಯಾವ ಕಲರ್ ಅಂದರೆ ಸ್ವಲ್ಪ ಪಿಂಕ್ ರೆಡ್ ಮಿಕ್ಸ್ ಒಂಥರ ಡಿಮ್ ಕಲರ್ ಇದು. ಸ್ಲೀವ್ ಈ ರೀತಿ ಬರ್ತದೆ, ಬ್ಲ್ಯಾಕ್ ಮತ್ತು ಗೋಲ್ಡಲ್ಲಿ ಬರ್ತದೆ. ಈ ರೀತಿ ಉಂಟು ನೋಡಿ. ಕೆಳಗಡೆ ಹೀಗುಂಟು. ಎಲ್ಲಿ ತನಕ ಬರ್ತದೆ ಅಂದರೆ ನನಗೆ ಈ ರೀತಿ ಬಟ್ಟೆನ ನಂಗೆ ತುಂಬ ಇಷ್ಟ ಆಗ್ತಾ ಉಂಟು ಇವಾಗ. ಹಾಗೆ ಬ್ಯಾಕ್ ಸೈಡ್ ಈ ರೀತಿ ಉಂಟು ನೋಡಿ. ಈ ರೀತಿ ಅಂಬ್ರೆಲನ ಇಷ್ಟ ಆಗ್ತಾ ಇದೆ. ಮತ್ತು ಟೈ ಮಾಡಲಿಕ್ಕೂ ಕೂಡ ಬಳ್ಳಿ ಉಂಟು ಇಲ್ಲಿ. Thanks Bharati ಅಕ್ಕ, ನನಗೆ ಇವೆರಡನ್ನ ನನಗೆ ಕೊಟ್ಟಿದ್ದಕ್ಕೆ. ತುಂಬ ಇಷ್ಟ ಆಯ್ತು ನನಗೆ ಬಟ್ಟೆ. ತುಂಬಾ ಭಾರ ಉಂಟಾಯ್ತಾ ಇದು, ತುಂಬಾ ಅಂದರೆ ಮೂರು ನಾಲ್ಕು ಬಟ್ಟೆ ಎಷ್ಟು ಭಾರ ಇರ್ತದೆ ನೋಡಿ, ಅಷ್ಟು ಭಾರ ಉಂಟು ಈ ಬಟ್ಟೆ. ಇನ್ನು ಬನ್ನಿ ಮತ್ತೆ ನಾನು ಬ್ಲಾಗ್ನ ಕಂಟಿನ್ಯೂ. ಇವತ್ತು ಕೂಡ ನಾನು ಶೌರ್ಯ ಮ್ಯಾಚಿಂಗ್ ಮ್ಯಾಚಿಂಗ್ ನೋಡಿ ಬಟ್ಟೆ. ಜಸ್ಟ್ ಇವಾಗ ಮಲಗಿಸಿದಷ್ಟೇ ಅವನ್ನ, ಇನ್ನು ಹತ್ತು ನಿಮಿಷನೂ ಆಗಿಲ್ಲ. ಜಸ್ಟ್ ನಿಮ್ಗೆ ಬಟ್ಟೆ ಎಲ್ಲ ತೋರಿಸ್ತಿದ್ದೆ ನೋಡಿ, ಅಷ್ಟರೊಳಗೆ ಶೌರ್ಯ ಎದ್ದು ಹೊರಗಡೆ ಬಂದ. ನಿದ್ದೆ ಬರ್ತಾ ಉಂಟು. ಅವನ್ನ ಮಲಗಿಸ್ಬಿಟ್ಟು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ನನ್ನಮ್ಮ ಅದು, ನಿನ್ನಮ್ಮನ? ನನ್ನಮ್ಮ ಅದು, ನನ್ನಮ್ಮ ಅದು. ಕೊಡು ಪೂರ ತಿಂಡಿ ನಂಗೆ ಕೊಡ, ಕೊಡ ಕೊಡ ಪೂರ ಮಮ್ಮ ನಂಗೆ ಕೊಡು. ನನ್ನಮ್ಮ ಅದ, ನಂಗೆ ತಂದದ್ದ ಕೊಡು ನಂಗೆ. ನನ್ನ ಮಮ್ಮತ್ ಕೊಡು, ಪೂರ ಕೊಡು. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋ ಹೊತ್ತಿಗೆ ಮೂರು ಗಂಟೆ ಆಯ್ತು ಈಗ ಮಧ್ಯಾಹ್ನ. ಊಟ ಎಲ್ಲ ಆಗಿ ಈಗ ಒಂದೊಳ್ಳೆ ಮಳೆ ಆಯ್ತು, ಮೋಡ ಆಯ್ತು. ಬೆಳಗ್ಗಿಂದ ಇಷ್ಟೊತ್ತರಿಗೆ ಮಳೆ ಇರಲಿಲ್ಲ, ಇವಾಗ ಒಂದು ಮಳೆ ಆಯಿತು. ಹಾಗೆ ನಿನ್ನೆ ವ್ಲಾಗಲ್ಲಿ ಹೇಳಿದೆ ನೋಡಿ, ನಮ್ಮಲ್ಲಿ ರಾಮಫಲ ಆಗಿತ್ತಂತ. ಅದು ತುಂಬ ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರಿ, ಅದು ರಾಮಫಲ ಅಲ್ಲ ಲಕ್ಷ್ಮಣ್ ಫಲ ಅಂತ ಹೇಳಿದ್ರಿ. ನಮ್ಮ ಅಮ್ಮನ ಅಮ್ಮನಿಗೆ ಗೊತ್ತಿರಲಿಲ್ಲ ಅದು ರಾಮಫಲನೋ ಲಕ್ಷ್ಮಣ್ ಫಲನೋ ಅನ್ಕ. ಅದು ಲಕ್ಷ್ಮಣ್ ಫಲ ಅಂತೆ. ನಮಗೂ ಇವತ್ತೇ ಗೊತ್ತಾದ್ದು, ನಮ್ಮ ಮನೆಯಲ್ಲೇ ಬೆಳೆದು ನಮಗೆ ಯಾವ ಫಲ ಅಂತ ಗೊತ್ತಿಲ್ಲ, ಅದು ಲಕ್ಷ್ಮಣ್ ಫಲ ಅಂಬ್ರ. ಅದನ್ನು ನಿಮ್ಗೊಂದು ಕ್ಲಾರಿಟಿ. ಶೌರ್ಯ, ಶೌರ್ಯ, ಏ ಶೌರ್ಯ, ಅಲ್ಕಂಡು ಗಿಡ ಪೂರ ಕೀಳ್ತಿದ್ದ ಕಣೋ.
ಅಯ್ಯೋ ಅದಲ್ಲ ಅದಲ್ಲ ನೀನಾ ವಿನೋದ್ ಮೈಕಲ್ಲ ಮಾಡ್ತೀಯಲ್ಲ ಮಾರಾಯ. ಅಯ್ಯೋ ಹೊಯ್
ಹೋಯ್, ಶೌರ್ಯ, ತೊಂಡಿ ಆದಳಿ ಬೇಕತ್ ಮಗದ. ಅಂಬಿಗೆ ಹಾಕುದಲ್ಲ, ಅಂಬಿ ತಿಂತಿಲ್ಲ ಅದು. ಘನಾ ಗಿಡನ್ ಕಿತ್ತ ನೋಡಿ ಅವನು. ಸಂಬರ್ ನೆಟ್ಟಿ ಗಿಡ.
ಕೀಳಾಗ ಇದಲ್ಲ ಮಗ, ನಟ್ಟದೆಲ್ಲ ಕೀಳ್ತ್ರಿ ಯಾರು ಮಾತ್ರೆ ಯಾರು ಹಂಗಾರೆ?
ಹಾಯ್, ವ್ಲಾಗ್ನ ಕಂಟಿನ್ಯೂ ಮಾಡೋತ್ತಿಗೆ ಇವಾಗ ಆರು ಗಂಟೆ ಆಗ್ತಾ ಬಂತು. ಸಂಜೆ ಆರು ಗಂಟೆ. ಎಂತದ ಶೌರ್ಯ, ಎಂತದ? Hi hi
Huh? Hi.
hi hi.
Hi. This.
J C B ಹಾಕ್ಕೊಡಂತ ಆಳ್ತಾ ಇದ್ದಾನೆ ಅವನು ನನ್ನ ಹತ್ರ.
This.
ನಾನು ಹಾಕಿ ಕೊಡೋದಿಲ್ಲ, ನೀನೊಂದು ಡ್ಯಾನ್ಸ್ ಮಾಡು, ನಾನು ಹಾಕಿ ಕೊಡ್ತೆ.
Huh?
ಒಂದು ಡ್ಯಾನ್ಸ್ ಮಾಡು, ನಾನು ಜೆ ಸಿ ಬಿ ಹಾಕಿ ಕೊಡ್ತೆ.
Da, da, da.
ಹಾಡಲ್ಲ, ಡ್ಯಾನ್ಸ್. ಡ್ಯಾನ್ಸ್ ಮಾಡೋದು ಹೆಂಗೆ? ಕೈ ಬಿಡ ಫಸ್ಟ್, ಕೈ ಬಿಡ, ಕೈ ಬಿಡ.
Huh.
ಹಾಂ, ಡ್ಯಾನ್ಸ್ ಮಾಡು, ಮಾಡು, ಡ್ಯಾನ್ಸ್ ಮಾಡ, ಮಾಡ, ಡ್ಯಾನ್ಸ್ ಮಾಡ.
This.
ಜೇಸ್ ಹಾಕಿ ಕೊಡ್ತೆ, ಡ್ಯಾನ್ಸ್ ಮಾಡು.
This.
ಹಂಗಾರೆ ಬೇಡ, ಹಾಕಿ ಕೊಡ್ತೆ, ಡ್ಯಾನ್ಸ್ ಮಾಡ.
This.
ಹಂಗಾರೆ ಹಾಡು ಹೇಳ, ಹಾಡು ಹೇಳ,
Russia.
ಹಾಡೆ.
Russia.
ಎಂತ ಹಾಡದೆ?
This. This.
ಜೇಶ್ ಹಾಕೊಡ್ತೆ, ಅಮ್ಮ ಕಣ್ಣಿಗೆ ಪಪ್ಪಿ ಕೊಡು.
Mwah. This.
ಅವರಿಗೆಲ್ಲ ಬಾಯ್ ಮಾಡು.
Bye.
Plane kiss ಅವರಿಗೆ, Plane kiss, Plane kiss ಹೆಂಗೆ?
Huh? Mwah.
ಪ್ಲೇನ್ ಕಿಸ್ ಹೀಗೆ ನಾನು ತೋರಿಸ್ತೆ ಕಣ್.
Ha.
ಈಗ ನೀ ಹೇಳು ಫಸ್ಟ್, ಹೇಳು
Ah.
ಹೀಗೆ, ಈಗ ಹೀಗೆ ಅವ್ರಿಗೆ ಕೊಡ, ಬಾಯ್ ಮಾಡ.
Bye.
ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
This.
ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ.
Ah, that.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.